ಎಲ್ರಿಗೂ ನಮಸ್ಕಾರ. ಉಡಾಳ್ ಜ್ಞಾನ್ ಯೂಟ್ಯೂಬ್ ಚಾನಲ್ ಅಲ್ಲಿ ಇವತ್ತು ನಾವು PF ಅಲ್ಲಿ ಯಾವ ತರ ಒಂದು ಪಾಸ್ವರ್ಡ್ ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ವಿಡಿಯೋಕ್ಕಿಂತ ಮುಂಚೆ ನಮ್ಮ ಚಾನೆಲ್ ನ ನೀವು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ, ಪ್ರೋತ್ಸಾಹಿಸಿ. ಮತ್ತೆ ವಿಡಿಯೋಗಳನ್ನ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಏನ್ ಮಾಡ್ಬೇಕಪ್ಪ ಅಂದ್ರೆ PF ಅಲ್ಲಿ ನಾವು ಪಾಸ್ವರ್ಡ್ ಚೇಂಜ್ ಮಾಡ್ಬೇಕಂದ್ರೆ ಇಲ್ಲಿ PF ಅಂತ ಸರ್ಚ್ ಮಾಡಿ. ಆಮೇಲೆ ಇಲ್ಲಿ ಫಸ್ಟ್ ಒಂದು ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ online claim member account transfer ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ UAN number, ಅಂದ್ರೆ ನಿಮ್ಮ PF number ಗೊತ್ತಿದ್ರೆ ಇಲ್ಲಿ ಹಾಕ್ಬೇಕು ನೀವು. ಸೊ ನನ್ಗೆ ಆಲ್ರೆಡಿ ಗೊತ್ತು, ಅದಕ್ಕೆ ನಾನು ನಂಬರ್ ಹಾಕ್ತಾ ಇದ್ದೀನಿ. ಯಾರಿಗೆ ಈ PF number ಗೊತ್ತಿಲ್ಲ, UAN number ಗೊತ್ತಿಲ್ಲ, ನನ್ನ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ನೊಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ UAN number ನ ಹುಡ್ಕೋಬಹುದು. ಓಕೆ, ಸೊ ಇಲ್ಲಿ ಫಾರ್ಗಟ್ ಪಾಸ್ವರ್ಡ್ ಅಂತ ಕೊಡಿ. ಆಮೇಲೆ ಇಲ್ಲಿ ಆ UAN number ಹಾಕಿ. ಆಮೇಲೆ ಇಲ್ಲಿ ಅವರ ಕರೆಕ್ಟ್ ಹೆಸರು ಹಾಕ್ಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿ. ಜೆಂಡರ್ ಹಾಕಿ. ಮತ್ತೆ ಅವರ ಒಂದು ಕರೆಕ್ಟ್ ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ನಂಬರ್ನ ಹಾಕ್ಬೇಕಾಗುತ್ತೆ. ಆಮೇಲೆ ಇಲ್ಲಿ ಕನ್ಸೆಂಟ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಕ್ಯಾಪ್ಚಾನ ಹಾಕ್ಬೇಕಾಗುತ್ತೆ. ಈ ಕ್ಯಾಪ್ಚಾ ಹಾಕಿ. ಆಮೇಲೆ ಗೆಟ್ ಅಥರೈಸೇಷನ್ ಪಿನ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ನೋಡಿ, ಇಲ್ಲಿ OTP ಬರುತ್ತೆ, OTP click ಮಾಡಬೇಕು. ಓಕೆ, ಸೊ ಪಾಸ್ವರ್ಡ್ ನ ನೀವು ಏನ್ ಬೇಕು ಅದನ್ನ ಇಟ್ಕೋಬೇಕು. ಮತ್ತೆ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಕೊಡಿ.
ಆಮೇಲೆ ಇಲ್ಲಿ OTP ಕೇಳಿದ್ದಾರೆ, OTP ನ ಎಂಟರ್ ಮಾಡಿ. ಆಮೇಲೆ ವೇರಿಫೈ ಅಂತ ಹೇಳಿ. ನೋಡಿ, "Your password has been successfully changed, please click here" ಅಂತಿದೆ. ಈಗ ನಾವು ಲಾಗಿನ್ ಮಾಡಿ ನೋಡೋಣ. ಆಮೇಲೆ ಈಗ ಮಾಡಿರೋ ಪಾಸ್ವರ್ಡ್ ನ ಇಲ್ಲಿ ಹಾಕ್ತೀನಿ ನಾನು. ಸೈನ್ ಇನ್ ಅಂತ ಹೇಳಿ. ಸೈನ್ ಇನ್ ಅಂತ ಹೇಳಿದ್ಮೇಲೆ ಕ್ಲಿಕ್ ಮಾಡಿ. OTP ಬರುತ್ತೆ, OTP ಹಾಕಿ. OTP ನ ಹಾಕಿ ಸಬ್ಮಿಟ್ ಅಂತ ಹೇಳಿ. ಸಬ್ಮಿಟ್ ಅಂತ ಹೇಳಿದ ತಕ್ಷಣ ನೋಡಿ, ಈ ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಇಲ್ಲಿ ಅವರ ಒಂದು ನೀವೆಲ್ಲ ಚೆಕ್ ಮಾಡ್ಕೋಬಹುದು, KYC ಇದೆಯೋ ಇಲ್ಲೋ, ಅಮೌಂಟ್ ಕ್ಲೇಮ್ ಮಾಡ್ಕೋಬಹುದೋ ಇಲ್ಲೋ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಮೌಂಟ್ ನೀವು ತೆಗಿಬಹುದೋ ಇಲ್ಲೋ ಅಂತ ಬರುತ್ತೆ. ನೋಡಿ, "Kindly update and verify your bank account details through self service mode." ಅಂದ್ರೆ ನೀವು KYC ಮಾಡ್ಬೇಕು. KYC ಯಾವ ತರ ಮಾಡ್ಬೇಕು, ಅದನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.